Hi, hello, Namaskara. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ, ನಾವು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ನಾವು ಸ್ಯಾಟರ್ಡೆ ಔಟ್ಸೈಡ್ ಹೋಗಿದ್ದು ವ್ಲಾಗು. ಯಾಕಂದರೆ 2 ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾನೆ ಇದೆ, ಎಲ್ಲಿಗೂ ಔಟ್ಸೈಡ್ ಹೋಗೋಕ್ಕಾಗ್ತಾಯಿಲ್ಲ, ಏನೂ ಇಲ್ಲ. ಮನೇಲಿ ಒಂಥರ ಏನೋ ಒಂಥರ ಬೋರ್ ಅನ್ನಿಸ್ತಾ ಇತ್ತು. ಸೊ ಇನ್ನು ಫ್ರೈಡೇ ಅಂದರೂ ಆಫೀಸ್ ವರ್ಕ್ ಇರುತ್ತೆ, ಹಾಗಾಗಿ ಔಟ್ಸೈಡ್ ಹೋಗೋಕ್ಕಾಗಲ್ಲ. ಇನ್ನು ಸ್ಯಾಟರ್ಡೆ ಅಂತ ಹೇಳ್ಬಿಟ್ಟು ಒಂದು 3-4 ಓ ಕ್ಲಾಕ್ವರೆಗೂ ನೋಡಿದ್ವಿ. ಇನ್ನು 3 ಓ ಕ್ಲಾಕು ಕೃತಿಕ ಮಲಗಿ ಎದ್ದೊಳಿದ್ಮೇಲೆ ಏನು ಮಾಡೋದು, ಮನೇಲಿ ಬೆಳಿಗ್ಗೆಯಿಂದ ಸುಮ್ಮನೆ ಕುತ್ಕೊಂಡಿದ್ದೀವಿ, ಸುಮ್ಮನೆ ಬರೀ TV ನೋಡ್ಕೊಂಡು ಕುತ್ಕೊಂಡಿದ್ವಿ, ತುಂಬ ಬೋರ್ ಅನ್ನಿಸ್ತಾ ಇತ್ತು. ಹಾಗಾಗಿ ನಮ್ಮ ಹಸ್ಬೆಂಡ್ ಸುಮ್ಮನೆ ಲಾಂಗ್ ಡ್ರೈವ್ ಹೋಗಿ ಬರೋಣ ನಡಿ ಅಂತ ಹೇಳಿದ್ದಕ್ಕೆ ಸರಿ ಅಂತೇಳಿ ಕೃತಿಕಾ ಆಫ್ಟರ್ನೂನ್ ಮಲಗಿ ಎದ್ದೊಳಿದ ಮೇಲೆ ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ನಾವಾಗ ಹೋಗ್ತಾ ಇದ್ದೀವಿ. ನಾವು ಬಂದು ಬರ್ಲಿಂಗ್ಟನ್ ಹೋಗ್ತಾ ಇದ್ದೀವಿ. ಅಲ್ಲೇ ಐಕ್ಯ ಇದೆ. ಯಾವತ್ತೂ ಹೋಗಿಲ್ಲ, ಯಾವಾಗಾದರೂ ರೋಡಲ್ಲಿ ಆ ಥರ ಆ ರೀತಿ ಹೋಗೋವಾಗ ನೋಡ್ಕೊಂಡು ಹೋಗ್ತಾ ಇದ್ವಿ, ಬರೋವಾಗ ಹೋಗೋವಾಗ ನೋಡ್ತಾ ಇದ್ವಿ ಅಷ್ಟೇ ಆಗಲಿ, ಒಳಗಡೆ ಹೋಗಿರಲಿಲ್ಲ. ಸರಿ, ಯಾವತ್ತೂ ಹೋಗಿಲ್ಲಲ್ವ, ಒಂದ್ಸಲಿ ಹೋಗಿ ಚೆಕ್ ಮಾಡೋಣ ಯಾವ ರೀತಿ ಇರುತ್ತೆ. ನಾನಂತೂ ಯಾವತ್ತೂ ನೋಡೇ ಇಲ್ಲ ಐಕ್ಯ ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು, ನಯಾಗ್ರದಲ್ಲಿ ಫುಲ್ ಅಂದರೆ ಫುಲ್ ಮಳೆ ಬೀಳ್ತಾ ಇದೆ. ಇಲ್ಲಿ ಬರ್ಲಿಂಗ್ಟನ್ ಹತ್ರ ಮಳೆನೇ ಇಲ್ಲ. ಅಲ್ಲಿ ನಯಾಗ್ರದಲ್ಲಿ ನಾನ್ ಸ್ಟಾಪಾಗಿ ಮಳೆ ಬೀಳ್ತಾನೆ ಇದೆ, ಆಚೆ ಬರೋಕ್ಕಿಲ್ಲ, ಏನೂ ಇಲ್ಲ. ಇಲ್ಲಿ ಫುಲ್ ನೋಡಿದ್ರೆ ಫುಲ್ಲು ಆರಾಮಾಗಿದೆ, ಮಳೆ ಅನ್ನೋದೇ ಇರಲಿಲ್ಲ. ಇನ್ನು ನಾವು ಯಾವತ್ತೂ ಐಕ್ಯಾಗೆ ಹೋಗಿರ್ಲಿಲ್ಲ ಅಲ್ವ, ಸೊ ಅದಕ್ಕೆ ಇನ್ನು ನಾವು ಬ್ಯಾಂಗ್ಳೂರಲ್ಲಿರೋವರೆಗೂ ಐಕ್ಯ ಅಲ್ಲಿ ಓಪನ್ ಆಗಿರಲಿಲ್ಲ. ಸೊ ನಾವು ಬ್ಯಾಂಗ್ಳೂರು ಬಿಟ್ಟು ಬಂದಮೇಲೆ ಐಕ್ಯ ಅಲ್ಲಿ ಓಪನ್ ಆಗಿದೆ ಅಂತೆ. ಇವಾಗ ಐಕ್ಯ ಬ್ಯಾಂಗ್ಳೂರಲ್ಲಿ ಇದೆ ಅಂತೆ. ಬಟ್ ನಾವು ಬ್ಯಾಂಗ್ಳೂರಲ್ಲಿರುವಾಗೂ ಇರಲಿಲ್ಲ. ಸೊ ಇನ್ನು USA ನಾವು ಇದ್ದಿದ್ದ ಪ್ಲೇಸಲ್ಲಿ ಅಲ್ಲೇ ಐಕ್ಯ ಇಲ್ಲ. ಇನ್ನು ಇದೇ ಫಸ್ಟ್ ಟೈಮ್ ನಾನು ಐಕ್ಯಾಗೆ ಹೋಗ್ತಾ ಇರೋದು. ತುಂಬ ಸಲ ಅಂತ ಇದ್ರು ನಮ್ಮ ಹಸ್ಬೆಂಡು, ವಿಂಟರಲ್ಲಾದರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ನಾನೇ ಏನಕ್ಕೆ ಸುಮ್ಮನೆ ಇರು, ಏನಕ್ಕೆ ಏನಿರುತ್ತೆ ಅಲ್ಲಿ ಅಂತೇಳಿ ಏನು ಬೇಡ ಅಂತ ಹೇಳ್ತಾ ಇದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು, ತುಂಬ ಚೆನ್ನಾಗಿದೆ. ನಮಗೆ ಮನೆಗೆ ಏನೇನು ಬೇಕೋ ಎಲ್ಲ ಥರದ್ದು ಇಲ್ಲಿ ಐಕ್ಯದಲ್ಲಿ ಸಿಗುತ್ತೆ ಅಂತ ಅನ್ನಿಸ್ತು. ನಾನು ಬಂದಿದ ತಕ್ಷಣ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟು ನಾವು ಮಕ್ಕಳು ಅಲ್ಲಿಂದ ಕೆಳಗಡೆ ಬರೋಣ ನೋಡಿಕೊಂಡು ಅಂತ ಹೇಳ್ಬಿಟ್ಟು ಇನ್ನು ಫಸ್ಟ್ ಮೇಲೆ ಹೋಗಿದ್ದು. ಅಲ್ಲೆಲ್ಲ ಫುಲ್ ಫರ್ನಿಚರ್ಸ್ ಎಲ್ಲ ಇದ್ದಾವೆ, ಹಾಗೆ ಕಿಚನ್ ಐಟಮ್ಸ್ ಎಲ್ಲ ಕೆಳಗಡೆ ಇರೋದು. ಬಟ್ ಮೇಲೆ ಇಟ್ಟಿದ್ದಾರೆ, ಯಾವುದು ಯಾವುದಕ್ಕೆ ಯೂಸ್ ಮಾಡ್ಬೋದು, ಯಾವ ರೀತಿ ಯೂಸ್ ಮಾಡ್ಬೋದು ಅಂತೆಲ್ಲ ಅರೇಂಜ್ ಮಾಡಿದ್ದಾರೆ ಐಕ್ಯದಲ್ಲಿ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಂದು ಲಿವಿಂಗ್ ರೂಮ್ ಅಂದರೆ ಲಿವಿಂಗ್ ರೂಮಲ್ಲಿ ಏನೇನು ಇಟ್ಕೋಬೋದು, ಯಾವ ರೀತಿ ಇಟ್ಕೋಬೋದು, ಏನೇನೆಲ್ಲ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ಒಂಥರ ಲಿವಿಂಗ್ ರೂಮ್ ಥರ. ಆಮೇಲೆ ಬೇಸ್ಮೆಂಟಲ್ಲಿ ಏನು ಇಟ್ಕೋಬೋದು, ಆಮೇಲೆ ಗಾರ್ಡನ್ ಇದ್ದರೆ ಗಾರ್ಡನಲ್ಲಿ ಯಾವ ರೀತಿ ನಾವೆಲ್ಲ ಅರೇಂಜ್ ಮಾಡ್ಕೋಬೋದು, ಕಿಡ್ಸ್ ಬೆಡ್ರೂಮ್ ಯಾವ ರೀತಿ ಅರೇಂಜ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲನೂ ನೋಡ್ಬೋದು. ಇದು ಮಾಸ್ಟರ್ ಬೆಡ್ರೂಮಿಂದ ಬಾಲ್ಕನಿ ಇರುತ್ತಲ್ಲ, ಬಾಲ್ಕನಿಯಲ್ಲಿ ಈ ರೀತಿ ಒಂದೆರಡು ಚೇರ್ ಹಾಕ್ಕೊಂಡು ಟೀಗೆ ಅದಕ್ಕೆಲ್ಲ ಟೈಮ್ ಪಾಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇನ್ನು ನಮ್ಮ ಮಕ್ಳಿಬ್ಬರು ಅಂತೂ ಫುಲ್ ಎಂಜಾಯ್ ಮಾಡಿದ್ದಾರೆ ಅಂತಲೇ ಹೇಳ್ಬೇಕು. ಅವ್ರು ಏನು ಅಂದ್ಕೊಂಡಿದ್ದಾರೆ, ಎಲ್ಲೋ ಪ್ಲೇ ಏರಿಯಾಗೆ ಬಂದಿದ್ದೀವನ್ನೋ ಅಂತ ಅನ್ನೋಕೊಂಡು ಇದ್ದಾರೆ, ಆ ರೀತಿ ಇದ್ದಾರೆ. ಯಾಕಂದರೆ ಚೇರ್ಸ್ ಮೇಲೆ ಬೆಡ್ ಮೇಲೆ ಜಂಪ್ ಮಾಡಿ ಇಳಿ ಅದು ಇದು ಕೀಳಿ ಇಲ್ಲೆಲ್ಲ ಟಚ್ ಮಾಡ್ಬೋದು, ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರಲ್ಲ, ಏನೂ ಆಗಲ್ಲ. ಸೊ ಹಾಗಾಗಿ ಎಲ್ಲ ಕೀಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಟಚ್ ಮಾಡ್ತಾ ಇದ್ದಾರೆ. ಮಕ್ಕಳಂತೂ ನನ್ನ ಮಕ್ಳಿಗೋಸ್ಕರನೇ ಬಂದಿದ್ದು ಮೇಯ್ನು, ಅಲ್ಲಿ ಅವರಾದರೂ ಆಟ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಹಸ್ಬೆಂಡ್ ಬೇಗ ನೋಡಿಬಿಟ್ಟು ಹೋಗೋಣ ಬೇಗ ಹೋಗೋಣ ಅಂತ ಇದ್ದಾರೆ. ಬಟ್ ನಾನು ಇವಾಗ ಹೋಗಿ ಏನು ಮಾಡ್ತೀಯ, ಮಕ್ಳು ಆಟ ಆಡ್ತಾ ಇದ್ದಾರೆ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಹೊತ್ತಲ್ಲೇ ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು ಒಂಥರ ಹಾಲು ಹಿಂದ್ಗಡೆ ಡೈನಿಂಗ್ ಟೇಬಲ್ಲು, ಆಮೇಲೆ ಮೇಲೆ ಹೋಗೋದಕ್ಕೆ ಈ ರೀತಿ ಅರೇಂಜ್ ಮಾಡ್ಕೋಬೋದು ಅಂತ ಇಲ್ಲಿ ಎಲ್ಲ ತೋರಿಸಿದ್ದಾರೆ. ಇಲ್ಲ ಐಕ್ಯಕ್ಕೆ ಬಂದರೆ ಏನಂದರೆ, ನಾವು ಹೊಸ್ದಾಗಿ ಏನಾದರೂ ಮನೆ ತಗೊಂಡ್ರೆ ಮನೆಯಲ್ಲಿ ಯಾವ ರೀತಿ ಅರೇಂಜ್ ಮಾಡ್ಕೋಬೇಕು, ಯಾವ ರೀತಿ ಡೆಕೋರೇಷನ್ ಮಾಡ್ಕೋಬೇಕು, ಮನೆಗೆ ಎಲ್ಲಿ ಏನು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದೆಲ್ಲ ಇಲ್ಲಿ ಪ್ಲ್ಯಾನ್ಸ್ ಎಲ್ಲ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಬಟ್ ಸುಮ್ಮನೆ ನೋಡೋದು ಬರೋದಷ್ಟೇ ನಮ್ದಂತೂ. ಹಾಗೆ ಒಂದು ಫುಲ್ ಹೌಸ್ ಒಂದು ಸೆಟ್ ಮಾಡಿಬಿಟ್ಟಿದ್ದಾರೆ, ನೋಡ್ಬೋದು ನೀವು. Kitchen, living room, master bedroom, kids bedroom, bathroom, ಎಲ್ಲಿ ಯಾವ ರೀತಿ ಇಟ್ಕೋಬೋದು, ಒಂದು ಚಿಕ್ಕ ಪ್ಲೇಸಲ್ಲಿ ಎಷ್ಟೆಲ್ಲ ಅರೇಂಜ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಒಂದು ಪ್ಲೇಸಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಾರೆ, ನೋಡ್ಬೋದು. ಅಲ್ಲಿ ಸ್ಟವ್ ಇದೆ, ಸ್ಟವ್ ಆಪೋಸಿಟ್ ಈ ಥರ ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ. ಸೊ ಆ ಪ್ಲೇಸಲ್ಲಿ ಏನು ಇಟ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಡೈನಿಂಗ್ ಟೇಬಲ್ ಇಟ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ನನಗೆ ಅನ್ನಿಸ್ತು ನಮ್ಮ ಮನೆಯಲ್ಲೇ ಆ ರೀತಿ ಇಟ್ಕೋಬೋದಲ್ವ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಜಾಗ ಬೇಕು, ಕೃತಿಗೆ ಆಟ ಆಡೋಕ್ಕೆ ಮೇಯ್ನ್ ಜಾಗ ಬೇಕು, ಇರೋದೆಲ್ಲ ಸೈಡ್ಗೆ ಹಾಕ್ಬಿಟ್ಟಿದ್ದೀವಿ ನಾವು, ಅವಳು ಆಟ ಆಡೋಕ್ಕೆ ಜಾಗ ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಈ ಥರದ್ದು ನಾವು ಒಂದು ಡೈನಿಂಗ್ ಟೇಬಲ್ ತೊಗೊಂಡು ಇಡ್ಬೋದು ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ರೆಡಿಯಾಗಿದ್ದಾರೆ ಆರ್ಡ್ರ್ ಮಾಡೋದಕ್ಕೆಲ್ಲ, ಅದಕ್ಕೂ ಮನೆಯೆಲ್ಲ ಫುಲ್ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ನಾನು ಒಪ್ತಾ ಇಲ್ಲ, ಯಾಕಂದರೆ ಇರೋದು 2-3 ವರ್ಷ, ಅದಕ್ಕೆಲ್ಲ ಮತ್ತೆ ಇವಾಗೆಲ್ಲ ತಗೊಂಡು ಮತ್ತೆ ಹೋಗೋವಾಗೆಲ್ಲ ಬಿಸಾಕಿ ಹೋಗಬೇಕು ಯಾಕೆ ಇವಾಗೆಲ್ಲನೂ. ಒಂದತ್ರ ನಾವೆಲ್ಲಾದರೂ ಸೆಟ್ಲ್ ಆದಮೇಲೆ ನಮ್ಗೆ ಏನೇನು ಬೇಕೋ ಎಲ್ಲ ತೊಗೊಬೋದು ಅಂತ ಹೇಳ್ಬಿಟ್ಟು ನಾನು ಸ್ಟಾಪ್ ಮಾಡ್ತಾನೆ ಇದ್ದೀನಿ. ತುಂಬ ವರ್ಷದಿಂದ ಅದೇ ರೀತಿ ಹೇಳ್ಕೊಂಬರ್ತಾ ಇದ್ದೀನಿ. ಒಂದು 3-4 ಇಯರ್ಸಿಂದ ನಮ್ಮ ಹಸ್ಬೆಂಡು ಅವಾಗೇ ಹೇಳ್ತಾಯಿದ್ರು, ಒಂದು 3-4 ಇಯರ್ಸ್ ಬ್ಯಾಕೇನೆ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಳೋಣ, ಮನೇಲೆಲ್ಲ ಇಡೋಣ ಅಂತ ಹೇಳ್ಬಿಟ್ಟು. ನಾನೇ ಒಪ್ತಾ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನಗೂ ಅನಿಸ್ತು ಈ ರೀತಿ ಎಲ್ಲ ಇಟ್ಕೋಬೋದಲ್ವ ಅಂತ ಹೇಳ್ಬಿಟ್ಟು. ಬಟ್ ಆವಾಗ ಅದು ಮತ್ತೆ ಅದೇ ಅನಿಸುತ್ತೆ, ನಾವು ಎಷ್ಟು ವರ್ಷ ಇರ್ತೀವೋ ಏನೋ ಯಾಕೆ ಹೇಳು ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಬಂದ್ವಿ. ಒಂದು ಐಡಿಯಾ ಬರುತ್ತೆ ಎಲ್ಲಿ ಯಾವ ರೀತಿ ಅರೇಂಜ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಕಿಚನ್ ಆಯಿತು, ಲಿವಿಂಗ್ ರೂಮಲ್ಲಿ ಒಂದು ಸೋಫಾ ಹಾಕಿದ್ದಾರೆ. ಅದಾದಮೇಲೆ ಕಿಡ್ಸ್ ಬೆಡ್ರೂಮ್ ಬರುತ್ತೆ. ಕಿಡ್ಸ್ ಬೆಡ್ರೂಮ್ಗೂ ಮಾಸ್ಟರ್ ಬೆಡ್ರೂಮ್ ಮಧ್ಯೆ ಒಂದು ಬಾತ್ರೂಮ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಒಂದು ಮನೆ ಅಂದರೆ ಯಾವ ರೀತಿ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಪ್ಲೇಸಲ್ಲಿ ಒಂದು ಇಬ್ಬರು ಮಕ್ಕಳು ಒಂದು ಫ್ಯಾಮ್ಲಿ ಇರೋ ಥರ ಎಲ್ಲ ಅರೇಂಜ್ ಮಾಡಿದ್ದಾರೆ, ಚೆನ್ನಾಗಿದೆ.
ಇನ್ನು ನಾವು ಹೋಗಿದ್ದೆ 4 o'clock ಮೇಲೆ ಆಯ್ತಲ್ವ, ಅದಕ್ಕೆ ಇನ್ನು ಹಸ್ಬೆಂಡ್ ಮತ್ತೆ ನಾವು ಮನೆಗೆ ವಾಪಸ್ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅವನು ಬೇರೆ ಪ್ಲ್ಯಾನ್ಸ್ ಎಲ್ಲ ಇದ್ದಾವೆ ಔಟ್ಸೈಡ್ ಹೋಗೋದಕ್ಕೆ, ಹೋಗೋಣ ಅಂತ ಹೇಳ್ತಾಯಿದ್ರು ಅವರು. ಅದಕ್ಕೆ ಮಕ್ಳಿಗೆ ಬನ್ನಿ ಅಂದರೆ ಅವ್ರು ಬರ್ತಾ ಇಲ್ಲ.
ಬಾಜಿಶ್ ಟೈಮ್ ಆಗುತ್ತೆ, ಹೋಗೋಣ.
ಇನ್ನು ಯಾರಾದರೂ ಇಲ್ಲಿ ಹತ್ರದಲ್ಲಿರೋರು ವಿಡಿಯೋ ನೋಡ್ತಾ ಇದ್ದರೆ, ಕೆನಡಾದಲ್ಲಿ ಬರ್ಲಿಂಗ್ಟನ್ ಹತ್ರ ಇರೋರು, ಇಲ್ಲ ಐಕ್ಯಾಗ ಹತ್ರ ಇರೋರು, ಎಲ್ಲಾದರೂ ಟೊರೊಂಟೊದಲ್ಲಿದೆ, ಬರ್ಲಿಂಗ್ಟನ್ನಲ್ಲಿದೆ, ನಾನು ನೆವಾಕಲ್ಲೇನೋ ಐತಂತೆ, ನನಗೆ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಹತ್ರದಲ್ಲಿರೋರು ನೆಕ್ಸ್ಟ್ ವೀಕೆಂಡು, ಇವಾಗ ಬರೋ ವೀಕೆಂಡು ಆಫರ್ಸ್ ಇದೆ ಅಂತೆ ಐಕ್ಯದಲ್ಲಿ. ಸೊ ಹೋಗ್ಬಿಟ್ಟು ಯಾರಾದರೂ ತಗೋಬೋದು, ಚೆಕ್ ಮಾಡ್ಬೋದು. ತುಂಬ ಆಫರ್ಸ್ ಬಿಡ್ತಾ ಇದ್ದಾರಂತೆ ನೆಕ್ಸ್ಟ್ ವೀಕೆಂಡು. ನಮ್ಗೆ ಗೊತ್ತಾಯ್ತಲ್ಲಿ ನೆಕ್ಸ್ಟ್ ವೀಕೆಂಡ್ ಫುಲ್ ಆಫರ್ಸ್ ಇದ್ದಾವೆ ಐಕ್ಯದಲ್ಲಿ ಅಂತ ಹೇಳ್ಬಿಟ್ಟು. ಯಾರಾದರೂ ಏನಾದರೂ ಮನೆಗೆ ಏನಾದರೂ ಬೇಕು ಅಂದರೆ ಇವಾಗಿಂದನೇ ಪ್ಲ್ಯಾನ್ ಮಾಡಿಬಿಟ್ಟು ಹೋಗ್ಬಿಟ್ಟು ಅಲ್ಲೇ ತಗೋಬೋದು. ಎಲ್ಲ ಥರದ್ದು ಸಿಗುತ್ತೆ ಐಕ್ಯದಲ್ಲಿ. ಈ ಥರದ್ದು ಸಿಗೋದೇ ಇಲ್ಲ ಅನ್ನೋಕ್ಕಿಲ್ಲ, ನಮ್ಮ ಮನೆಗೆ ಏನೇನು ಬೇಕೋ ಎಲ್ಲ ಥರದ್ದು ಐಕ್ಯದಲ್ಲಿ ಸಿಗುತ್ತೆ. ಇನ್ನು ಚಿಲ್ಡ್ರನ್ ಪ್ಲೇಸ್ ಕಡೆ ಹೋದ್ವಿ ನಾವು. ಆ ಕಡೆ ನೋಡೋಣ ಏನಾದರೂ ಇರುತ್ತೇನೋ ಅಲ್ಲಿ, ಏನಾದರೂ ಮಕ್ಳಿಗೆ ಆಟ ಆಡೋಕ್ಕೆ ಏನಾದರೂ ಟಾಯ್ಸ್ ತೊಗೊಳೋಣ ಅಂತ ಆ ಸೈಡ್ ಹೋದ್ವಿ. ಇನ್ನು ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಇಲ್ಲಿ ಬಂಕ್ ಬೆಡ್ಸು ಎಲ್ಲ ಇದ್ದಾವೆ, ಚಿಲ್ಡ್ರನ್ ಗೇಮ್ ರೂಮ್ಸ್ ಎಲ್ಲ ಯಾವ ರೀತಿ, ಸ್ಟಡಿ ರೂಮ್ಸ್ ಎಲ್ಲ ಯಾವ ರೀತಿ ಅರೇಂಜ್ ಮಾಡ್ಬೋದು ಅಂತೆಲ್ಲ ಹೇಳ್ಬಿಟ್ಟು ಜಿಶು ಅದನ್ನು ನೋಡಿಬಿಟ್ಟು ಅವ್ನು ಕೇಳ್ತಾ ಇದ್ದಾನೆ, ನನಗೂ ಸ್ಟಡಿ ರೂಮು ಈ ರೀತಿ ಅರೇಂಜ್ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಇರೋದೇ ಮನೆ ಚಿಕ್ಕದು, ಅದರಲ್ಲಿ ಸ್ಟಡಿ ರೂಮ್ ಬೇರೆ ಸಪ್ರೇಟ್ ಮಾಡಿಕೊಡ್ಬೇಕಂತ ಅವನಿಗೆ. ಇನ್ನು ಇಲ್ಲಿ ಸಾಫ್ಟ್ ಟಾಯ್ಸ್ ಇರ್ತಾವಲ್ಲ, ಕೃತಿಕಾಗೆ ತುಂಬ ಇಷ್ಟ ಸಾಫ್ಟ್ ಟಾಯ್ಸು. ಸೊ ಹಾಗಾಗಿ ಏನಾದರೂ ತಗೊತಾಳೇನೋ ಅಂತ ಬಂದ್ವಿ. ಬಟ್ ಅವಳೆಲ್ಲ ಟಾಯ್ಸ್ ಜಾಸ್ತಿ ಇರೋದು ನೋಡಿಬಿಟ್ಟು ಅವಳು ಫುಲ್ ಕನ್ಫ್ಯೂಸ್ ಆಗಿ ಯಾವುದೂ ತಗೊಂಡಿಲ್ಲ ಅವಳು. ಆ ರೀತಿ ಆಗೋಯ್ತು ಅವಳಿಗೆ. ಯಾವುದಾದ್ರೂ ಒಂದು ತಗೋ ಅಂದರೂ ಅವಳೇ ಬೇಡ ಅಂತ ಹೇಳ್ತಾ ಇದ್ದಾಳೆ. ಸರಿ ಅಂತೇಳಿ ಅವಳಿಗೆ ಇಷ್ಟ ಇಲ್ಲ ಅಂತೇಳಿ ನಾನು ಏನೂ ತಗೊಂಡಿಲ್ಲ. ಇನ್ನು ಕೆಳಗಡೆ ಬಂದಮೇಲೆ ಸ್ವಲ್ಪ ಕಿಚನ್ದು ಎಲ್ಲ ನೋಡಿದು, ಕಿಚನ್ ಐಟಮ್ಸ್ ಏನೇನಿದ್ದಾವೆ ಅಂತ ಹೇಳ್ಬಿಟ್ಟು ನಮ್ಗೆ ಏನೇನು ಬೇಕೋ ಸ್ವಲ್ಪ ಕಿಚನ್ ಐಟಮ್ಸ್ ತಗೊಂಡೆ ಅಷ್ಟೇ. ನಾನು ಇನ್ನೇನು ಜಾಸ್ತಿ ಏನು ತಗೊಂಡಿಲ್ಲ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸೊ ವೀಕೆಂಡ್ ಅಲ್ವಾ, ನಾನೇನು ಸರಿಯಾಗಿ ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಯಾಕಂದ್ರೆ ನಾನು ಕ್ಲೀನಾಗಿ ಐಕ್ಯ ಎಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ತೋರ್ಸೋಣ ಅಂದ್ಕೊಂಡಿದ್ದು. ಬಟ್ ತುಂಬ ಜನ ಇದ್ದಾರೆ ವೀಕೆಂಡ್ ಆಗಿರೋದಕ್ಕೆ, ಅದು ಈವ್ನಿಂಗ್ ಬೇರೆ. ಹಾಗಾಗಿ ನಾನು ಸರಿಯಾಗಿ ಅಷ್ಟೇನು ವಿಡಿಯೋ ಮಾಡೋಕ್ಕೋಗಿಲ್ಲ. ಇನ್ನು ಅಲ್ಲೇ ರೆಸ್ಟೋರೆಂಟ್ಸ್ ಇರುತ್ತೆ. ಇನ್ನು ಮಕ್ಕಳಿಗೆ ಏನಾದರೂ ತುಂಬ ಹೊತ್ತಾಯಿತು ಓಡಾಡಿರ್ತಾರೆ, ಹಶುವಾಗಿರುತ್ತೆ ಅಂತ ಹೇಳ್ಬಿಟ್ಟು ಏನಾದ್ರು ತಗೊಳೋಣ ಅಂತ ನೋಡಿದ್ವಿ.
ಬಟ್ ಅಲ್ಲ ನೋಡಿದ್ರೆ 1 ಅವರ್ ವೆಯ್ಟಿಂಗ್ ಇದೆ. ಸರಿ ಆಗಲ್ಲ, ಅಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಬರೀ ಐಸ್ ಕ್ರೀಮ್ ಒಂದು ತಗೊಂಡು, ಐಸ್ ಕ್ರೀಮ್ ಆದರೆ ಒಂದು 10-15 ಮಿನಿಟ್ಸಲ್ಲೆಲ್ಲ ಕೊಟ್ಬಿಡ್ತಾರೆ. ಅದಕ್ಕೆ ಐಸ್ ಕ್ರೀಮ್ ತಗೊಂಡು ಇನ್ನು ನಾನು ಬೇಗ ಬೇಗ ತಿಂದ್ಬಿಟ್ಟೆ ಕೃತಿಕಾ ಜೊತೆ. ಫುಲ್ ದೊಡ್ಡ ಕಪ್ ಕೊಟ್ಬಿಟ್ಟಿದ್ದಾರೆ. ಇನ್ನೆಲ್ಲ ಒಬ್ಬಳೇ ತಿಂದರೆ ಮತ್ತೆ ಏನಾದರೂ ಫೀವರ್ ಏನಾದರೂ ಬಂದರೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನು ಫುಲ್ ಫಾಸ್ಟಾಗಿ ನಾನು ತಿಂದ್ಬಿಟ್ಟು ಅವಳು ಸ್ವಲ್ಪ ತಿನ್ನೋಕೆ ಕೊಟ್ಟೆ ಅಷ್ಟೇ. ಇನ್ನೆಲ್ಲ ನಾನೇ ತಿಂದ್ಬಿಟ್ಟು ಅದಾದಮೇಲೆ ನಾವು ಇಲ್ಲಿ ದೇಶಿ ಮಂಡಿಗೆ ಹೋಗ್ತಾಯಿದ್ವಿ. ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದೆ ಫಸ್ಟ್ ದೇಸಿ ಮಂಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಜಿಶು ತುಂಬ ದಿನದಿಂದ ಲೆಗ್ ಪೀಸ್ ಕೇಳ್ತಾ ಇದ್ದ, ಅಂದರೆ ಸೂಪ್ ಕೇಳ್ತಾ ಇದ್ದ, ಪಾಯ ಸೂಪು. ಸೊ ನಮ್ಗೆ ಅಲ್ಲಿ ನಾವಿರೋ ಹತ್ರ ನಯಾಗ್ರದಲ್ಲಿ ಸಿಗೋದಿಲ್ಲ, ಅದಕ್ಕೆ ದೇಸಿ ಮಂಡಿಯಲ್ಲಿ ಸಿಗುತ್ತೆ. ಅದಕ್ಕೆ ಇಲ್ಲಿಗೆ ಬಂದಿದ್ದು ನಾವು, ಮೈನ್ ಇದಕ್ಕೆ ಬಂದಿದ್ದೀವಿ. ಇನ್ನು ಇಲ್ಲಿಗೆ ಬಂದಮೇಲೆ ನನಗೆ ತೋತಾಪುರಿ ಕಾಣಿಸ್ತು. ನನಗೆ ತೋತಾಪುರಿ ಕಾಣಿಸಿದ ತಕ್ಷಣ ಎಷ್ಟು ಖುಷಿಯಾಗೋಯ್ತು ಗೊತ್ತಾ. ಇಲ್ಲಿ ಸಿಗೋದಿಲ್ಲ ತೋತಾಪುರಿ ಸಾಮಾನ್ಯಕ್ಕೆ. ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದು 2 ಇಯರ್ಸ್ ಆಯಿತು, 2.5 ಇಯರ್ಸ್ ಆಯಿತು. ಬಟ್ ಇದೇ ಫಸ್ಟ್ ಟೈಮ್ ನಾನು ತೋತಾಪುರಿ ನೋಡ್ತಾ ಇರೋದು. ಇನ್ನು ಮಾವಿನಕಾಯಿ ತಗೊಂಡು, ಹಾಗೆ ಹಸಿ ಕಡಲೆಕಾಯಿ ಇತ್ತು ಅವು ತಗೊಂಡು, ಆಮೇಲೆ ಇಲ್ಲಿ ಫ್ರೋಜನ್ ಹತ್ರ ಬಂದರೆ ಹುಣಸೆ ಚಿಗುರಿತ್ತು, ಅದು ತಗೊಂಡು, ಒಣಗೊನೆ ಸೊಪ್ಪು ಇರುತ್ತಲ್ವ ಅದು ತಗೊಂಡೆ. ಸೊ ಹಾಗೆ ಒಂದು ನನ್ನಾರೆ ತಗೊಂಡೆ. ಇಲ್ಲಿ ನಮ್ಗೆ ಏನಂದರೆ ನಾವು ನಾಯಕರದಲ್ಲಿರೋದಕ್ಕೆ ನಮ್ಗೆ ಅಷ್ಟೇನು ಸಿಗೋದಿಲ್ಲ. ಸೊ ಇವೆಲ್ಲನೂ ಈ ಕಡೆ ದೇಶಿ ಮಂಡಿ ಈ ಕಡೆ ಬಂದಮೇಲೆ ಸಿಗೋದು, ಇನ್ನು ಅಪರೂಪಕ್ಕೆ ನಮ್ಗೆ ಸಿಗುತ್ತಲ್ವ, ಸೊ ಬಿಡೋದೇ ಇಲ್ಲ. ನಾನಂತೂ ಹುಣಸೆ ಚಿಗುರು ನೋಡಿಬಿಟ್ಟು ನನಗೆ ಫುಲ್ ಆಸೆ ಆಗೋಯ್ತು ಪಪ್ಪು ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗ ಇಂಡಿಯಾದಲ್ಲೆಲ್ಲ ಫುಲ್ ಎಲ್ಲರೂ ಅದೇ ಮಾಡ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಅತ್ತೆ ಕಾಲ್ ಮಾಡಿದ್ರು ಅದೇ ಹೇಳ್ತಾರೆ, ಅಮ್ಮನ ಕಾಲ್ ಮಾಡಿದ್ರು ಅದೇ ಹೇಳ್ತಾ ಇದ್ದಾರೆ, ಹುಣಸೆ ಚಿಗುರಿನ ಪಪ್ಪು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನನಗೂ ತುಂಬ ಅನ್ನಿಸ್ತಾ ಇತ್ತು, ಬಟ್ ಇಲ್ಲಿ ಸಿಗೋದಲ್ಲ, ಸಿಗೋಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ ನಾನು. ಇನ್ನು ಇಲ್ಲಿ ದೇಶಿ ಮಂಡಿಯಲ್ಲಿ ನೋಡಿದ ತಕ್ಷಣ ಒಂದು 3-4 ಪ್ಯಾಕೆಟ್ಸ್ ತೊಗೊಂಡ್ಬಿಟ್ಟೆ ನಾನು. ಒಣಗನೆ ಸೊಪ್ಪುದು ಅಷ್ಟೇ ಒಂದು 2 ಪ್ಯಾಕೆಟ್ ತೊಗೊಂಡೆ. ಅದು ಅಷ್ಟೇ ಹುಣಸೆ ಚಿಗುರ್ದು. ಫಸ್ಟ್ ಟೈಮ್ ನಾನು ಇಲ್ಲಿ ಬೇರೆ ದೇಶದಲ್ಲಿ ಇವೆರಡೂ ಸಿಕ್ಕಿದ್ದು ನನಗೆ, ಅದಕ್ಕೆ ಬಿಡಲಿಲ್ಲ, ತಗೊಂಡು ಹಾಕೋಬಿಟ್ಟೆ. ನಾಳೆನೇ ಮಾಡಿಬಿಡ್ತೀನಿ ನಾನು. ಇನ್ನು ಹಾಗೆ ಅದಾದಮೇಲೆ ನಮ್ಗೆ ಏನೇನು ಬೇಕೋ ಎಲ್ಲ ತಗೊಂಡು ಸ್ವಲ್ಪ ನನ್ನಾರೆ ಸಿರಪ್ಪು ತಗೊಂಡೆ. ಇನ್ನು ಸಮ್ಮರ್ ಬರ್ತಾ ಇದೆ ಅಲ್ವಾ, ಲಾಸ್ಟ್ ಇಯರ್ ನಾವು ಇಂಡಿಯಾದಿಂದ ತಂದಿದ್ದು, ಲಾಸ್ಟ್ ಇಯರ್ ಸಮ್ಮರೆಲ್ಲ ಯೂಸ್ ಮಾಡಿದ್ವಿ. ನೆಕ್ಸ್ಟ್ ಈ ಸಮ್ಮರ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ 777 ಬ್ರ್ಯಾಂಡ್ ಸಿಗುತ್ತೆ ನನ್ನಾರೆ ಸಿರಪ್ಪು, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನೇ ತಗೊಂಡ್ವಿ. ನಾವು ಅದಾದಮೇಲೆ ಹಾಗೆ ನೋಡ್ಕೊತ ಬಂದೆ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋ ದೇಶಿ ಮಂಡಿ. ನಮ್ಮ ಹಸ್ಬೆಂಡ್ ಯಾವಾಗೂ ಬರ್ತಾ ಇರ್ತಾರೆ. ಇನ್ನು ಇಲ್ಲಿ ನಮಗೆ ಪೂಜೆಗೆ ಏನೇನು ಬೇಕು ಎಲ್ಲ ಥರದ್ದು ಇದರಲ್ಲಿ ಸಿಗುತ್ತೆ ದೇಶಿ ಮಂಡಿ. ಬರ್ಲಿಂಗ್ಟನ್ ದೇಶಿ ಮಂಡಿಯಲ್ಲಿ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ನಮ್ಗೆ ಏನೇನು ಬೇಕು ಇಂಡಿಯನ್ಸ್ಗೂ ಎಲ್ಲ ಥರದ್ದು ಇದ್ರಲ್ಲಿ ಸಿಗುತ್ತೆ ನೋಡಿ. ನಾವು ಪೂಜೆಗೆ ಇವಾಗ ಯಾರಿಗಾದ್ರೂ ಅರ್ಶಿನ ಕುಂಕುಮ ಕೊಡೋಕ್ಕಾಗಲಿ, ಏನಕ್ಕೆ ಆಗಲಿ, ಬಟ್ಟೆಗಳು, ಬ್ಲೌಸ್ ಪೀಸ್ ಎಲ್ಲ ಥರದ್ದು ಇಲ್ಲಿ ಸಿಗುತ್ತೆ. ಸೊ ಯಾವುದು ಸಿಗಲ್ಲ ಅನ್ನೋಕ್ಕಿಲ್ಲ, ಆ ರೀತಿ ಸಿಗುತ್ತೆ. ಬಟ್ ನಾವು ಹೋಗಿದ್ದು ಲೆಗ್ ಪೀಸು ಪಾಯ ಸೂಪ್ ಮಾಡೋದಕ್ಕೆ ಅವೇ ಸಿಗಲಿಲ್ಲ. ವೈಟ್ ಲೆಗ್ ಪೀಸ್ ಇದ್ದಾವೆ, ವೈಟ್ ಕಲರು, ಬಟ್ ಅದು ಸ್ಮೆಲ್ ಬರುತ್ತಲ್ವ, ನಾವು ಬೇಡ ಅಂತೇಳ್ಬಿಟ್ಟು ಇನ್ನು ವಾಪಸ್ ಬರ್ತಾ ಇನ್ನು ನೈಟ್ ಆಗಿತ್ತು. ಒಂದೇ ಸಲ ಔಟ್ಸೈಡ್ ತಿನ್ಕೊಂಡು ಹೋಗ್ಬಿಡೋಣ ಅಂತೇಳ್ಬಿಟ್ಟು ರೀಸೆಂಟಾಗಿ ಓಪನ್ ಆಗಿದೆ ತಮಿಳ್ ರೆಸ್ಟೋರೆಂಟು. ಇನ್ನು ಸಾಟರ್ಡೆ ನಾವು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಇನ್ನು ವೆಜ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರೀ ಅಕ್ಷಯಂ ಅಂತ ಒಂದು 3 ಮಂತ್ಸ್ ಆಗಿದೆ ಅಷ್ಟು ಓಪನ್ ಆಗಿಬಿಟ್ಟು. ಸೊ ಹಾಗಾಗಿ ನೋಡೋಣ ಒಂದ್ಸಲಿ, ಅಲ್ಲಿ ಯಾವತ್ತೂ ನಾವು ತಮಿಳ್ ರೆಸ್ಟೋರೆಂಟ್ಗೆ ಹೋಗಿಲ್ಲ, ಒಂದ್ಸಲಿ ತಿನ್ನೋಣ ಅಂತ ಹೋಗಿದ್ವಿ. ಇನ್ನು ಅಲ್ಲಿ ಹೋಗಿದ ತಕ್ಷಣ ಫಸ್ಟು ಕೃತಿಕಾಗಿ ಇಡ್ಲಿ ಆರ್ಡ್ರ್ ಮಾಡಿಬಿಟ್ವಿ. ಎಲ್ಲಿ ಹೋದರೂ ಇಡ್ಲಿ ತಿನ್ಕೊಡ್ಲೇಬೇಕು ಕೃತಿಕಾಗಿ, ಅದಾದರೆ ಬೇಗ ಆರಾಮಾಗಿ ತಿಂದ್ಬಿಡ್ತಾಳೆ. ಆಮೇಲೆ ನಮಗೆ ಮಿನಿ ಮೀಲ್ ಆರ್ಡ್ರ್ ಮಾಡ್ಕೊಂಡ್ವಿ. ನಾನು USA ಒಂದು ಸರ್ತಿ ಮಿನಿ ಮೀಲ್ ಆರ್ಡ್ರ್ ಮಾಡಿದರೆ ಸ್ಮಾಲ್ ಸ್ಮಾಲ್ ಕಪ್ಸ್, ಇವಾಗ ಅಲ್ಲಿ ಪಿಕಲ್ಸ್ ಕೊಟ್ರಲ್ವ ಆ ಥರ ಸ್ಮಾಲ್ ಸ್ಮಾಲ್ ಕಪ್ಸಲ್ಲಿ ರೈಸ್ ಅದು ಕೊಟ್ಟಿದ್ರು. ಸೊ ಅದೇ ರೀತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಆರ್ಡರ್ ಮಾಡಿದ್ದು. ಬಟ್ ಇವ್ರು ನೋಡಿದ್ರೆ ದೊಡ್ಡ ದೊಡ್ಡ ಕಪ್ಸಲ್ಲಿ ಮೂರು ಕಪ್ಪು ರೈಸ್ ಕೊಟ್ಟಿದ್ದಾರೆ, ಒಂದು ಚಪಾತಿ, ಒಂದು ಪಲ್ಯ, ಒಂದು ಕರ್ರಿ, ಒಂದು ಪಾಯಸ ಈ ರೀತಿ ಕೊಟ್ಟಿದ್ದಾರೆ. ಇನ್ನು ಜಿಶು ಬಂದು ಪರೋಟ ಬೇಕು ಅಂತ ಹೇಳ್ಬಿಟ್ಟು ಅವ್ನು ಪರೋಟ ಆರ್ಡ್ರ್ ಮಾಡ್ದ. ಅವ್ನು ಒಂದು ಪರೋಟ ಕೊಡ್ತಾರೆ ಅಂದರೆ 2 ಪರೋಟ ಕೊಟ್ಟಿದ್ದಾರೆ. ಬಟ್ ಊಟ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟ್. ಇನ್ನು ಬಿಸಿಬೇಳೆಭಾತ್ ಅಂದರೆ ಅವರು ಸಾಂಬಾರ್ ರೈಸ್ ಅಂತಾರೆ, ಸೇಮ್ ಬಿಸಿಬೇಳೆಭಾತ್ ಥರನೇ ಇತ್ತು. ಚೆನ್ನಾಗಿತ್ತು ಊಟ ಮಾತ್ರ ಟೇಸ್ಟ್. ಬಟ್ ನಮ್ಗೆ ತಿನ್ನೋಕ್ಕಾಗಿಲ್ಲ, ಯಾಕಂದರೆ ಒಂದು ಚಪಾತಿ ಒಂದು ಕಪ್ಪು ಒಂದು ಬೌಲ್ ರೈಸ್ ತಿಂದರೆ ಹೊಟ್ಟೆ ತುಂಬುತ್ತೆ. ಅದು 3 ಬೌಲ್ ಇದಾವಲ್ಲ, ಸೊ ಅದು ಇದು ಮಾಡಿ ಎರಡು ಬೌಲ್ ಕಂಪ್ಲೀಟ್ ಮಾಡಿದೆ, ಒಂದು ಚಪಾತಿ 2 ಬೌಲ್. ಬಟ್ ನನಗೆ ಆಗಿಲ್ಲ. ಇನ್ನು ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ ಕೊಟ್ಟಿದ್ದರು. ನಮ್ಮ ಹಸ್ಬೆಂಡು ತಿಂದಿಲ್ಲ ಮಶ್ರೂಮ್ ಬಿರಿಯಾನಿನೂ. ಒಂದು ಜಿಶು ಬೇರೆ ಅವನು ಬಿಟ್ಟುಬಿಟ್ಟಿದ್ದ, ಸ್ವಲ್ಪ ಪರೋಟ ತಿಂದ್ರು ಅವರು. ನಾನು ಕೃತಿಕಾ ಇಡ್ಲಿ ಬಿಟ್ಟಿದ್ಲು, ಸ್ವಲ್ಪ ಇಡ್ಲಿ ತಿಂದೆ. ಹಾಗಾಗಿ ಇನ್ನು ಅದು ಬಿರಿಯಾನಿ ಯಾಕೆ ಚೆಲ್ಲಾಕೋದು, ವೇಸ್ಟ್ ಆಗೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಪಾರ್ಸಲ್ ಮಾಡೋಕೆ ಕೇಳಿದ್ರೆ ಪಾರ್ಸಲ್ ಮಾಡಿಕೊಟ್ಬಿಟ್ರು. ಬಟ್ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ಬರ್ಲಿಂಗ್ಟನಲ್ಲಿ ಯಾರಾದರೂ ಇದ್ದರು ಒಂದ್ಸಲ ಟ್ರೈ ಮಾಡಿ ಅಕ್ಷಯಂ ಅಂತ ಹೇಳ್ಬಿಟ್ಟು, ಶ್ರೀ ಅಕ್ಷಯಂ ಅಂತ ರೀಸೆಂಟಾಗಿ ಓಪನ್ ಮಾಡಿರೋದು ರೆಸ್ಟೋರೆಂಟ್ ಅಷ್ಟೇ ಡೀಸೆಂಟಾಗಿದೆ, ಏನು ಅಷ್ಟು ದೊಡ್ಡದಾಗೇನಿಲ್ಲ, ಸ್ವಲ್ಪ ಚಿಕ್ಕದು, ಏನು ಅಷ್ಟು ಲೈಟ್ಸ್ ಇಲ್ಲ, ಏನಿಲ್ಲ, ಅಷ್ಟೇನಿಲ್ಲ, ಆರಾಮಾಗಿ ಕ್ಲೀನಾಗಿದೆ, ಡೀಸೆಂಟಾಗಿ. ಅಲ್ಲಿ ಒಂದು 10 ಬೆಂಚಸ್ ಹಾಕಿದ್ದಾರೆ ಅಷ್ಟೇ. 10 ಬೆಂಚಸ್ ಹಾಕಿ ಚೇರ್ಸ್ ಎಲ್ಲ ಹಾಕಿದ್ರೆ ನಾನು ಕ್ಲೀನಾಗಿ ತೋರಿಸೋದಕ್ಕೆ ಎಲ್ಲರೂ ಊಟ ಮಾಡ್ತಾಯಿದ್ರು, ಅದಕ್ಕೆ ಕ್ಲೀನಾಗಿ ತಗೊಂಡಿಲ್ಲ. ಇನ್ನು ನಮ್ಮದೆಲ್ಲ ಊಟ ಆದಮೇಲೆ ಇನ್ನು ಲಾಸ್ಟಲ್ಲಿ ಅಷ್ಟು ತುಂಬ ಹೆವಿ ಆಗೋಗಿತ್ತು ಹೊಟ್ಟೆಗೆ, ಸ್ವಲ್ಪ ಬಿಸಿ ಬಿಸಿದೇನಾದರೂ ಬಿದ್ದರೇನೆ ಇವಾಗ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಮಸಾಲೆ ಚಾಯ್ ಆರ್ಡ್ರ್ ಮಾಡಿ ಕುಡಿದ್ಬಿಟ್ಟು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಇನ್ನು ನೀವು ನೋಡ್ಬೋದು, ನಾವು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಿಡೋ ಅಷ್ಟೊತ್ತಿಗೆ 9 o'clock ಆಗಿತ್ತು. ಇವಾಗ ಕತ್ಲಾಗ್ತಾಯಿದೆ, ಇನ್ನೇನು ಸಮ್ಮರ್ ಅಲ್ವಾ, ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ, ಇನ್ನೂ ಸ್ವಲ್ಪ ದಿನಕ್ಕೆ 9:30ನೂ ಆಗೋಗುತ್ತೆ ಕತ್ಲಾಗೋಷ್ಟೊತ್ತಿಗೆ. ಇವಾಗ ಇವಾಗ ಕತ್ಲಾಗ್ತಾಯಿದೆ. ಸೊ ಅದಕ್ಕೆ ನಮ್ಗೆ ಅನ್ಸಲ್ಲ, ಬೇಗ ಕತ್ಲಾದರೆ ಅನಿಸುತ್ತೆ ಅಯ್ಯೋ ಬೇಗ ಟೈಮ್ ಆಗ್ತಾಯಿದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಲೇಟಾಗಿ ಕತ್ಲಾಗುತ್ತಲ್ವ, ಸೊ ಇನ್ನೂ ಟೈಮ್ ಇದೆ ಟೈಮ್ ಇದೆ ಅಂತ ಟೈಮೇ ಗೊತ್ತಾಗಲ್ಲ. ಇಲ್ಲಿಂದ ನೋಡ್ತಾ ಇದ್ರೆ ಫುಲ್ ನಯಾಗ್ರವರೆಗೂ ಕಾಣಿಸುತ್ತೆ ಸಿಟಿ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೈಟಲ್ಲಿ ಲೈಟಿಂಗ್ಸ್ ಎಲ್ಲನೂ. ಇನ್ನು ಫೈನಲಿ ಮನೆಗೆ ಬರೋಷ್ಟೊತ್ತಿಗೆ ನಮಗೆ 10 o'clock ಆಯಿತು. ಸ್ವಲ್ಪ ನಿಧಾನಕ್ಕೆ ಬಂದ್ವಿ, ನೈಟ್ ಅಲ್ವಾ, ಏನು ಅಷ್ಟು ಬೇಗ ಹೋಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಅಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. Thank you, bye.